ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 746ನೇ ಪದ್ಯ. ನೆರಳ ನಿನೆತನು ಕೊಡುವ, ದಣಿವ ನಿನೆತನು ಕಳೆವ, ತಿರೆಯ ಪಯಣದ ಹೊರೆಯ ನಿನುತು ಸುಳಿವೆನೆಪ, ತರುವಾಗಿ ಮನೆಯೊಳಗ ಹೊರಗು ನೀಂ ಬೆಳೆಯುತ್ತಿರೆ, ಪರಮ ಧರ್ಮವದೆಲವೋ ಮಂಕುತಿಮ್ಮ. ಇಲ್ಲಿ DVಜಿಯವರು ಮನುಷ್ಯ ಯಾವ ತರಹ ಇರಬೇಕು ಅನ್ನೋದಕ್ಕೆ ಒಂದು ಮರಕ್ಕೆ ಹೇಗೆ ಮರ ನಮಗೆ ಒಂದು ಆಸರೆ ಕೊಡುತ್ತಲ್ವ, ಆ ಥರ ಮನುಷ್ಯ ನೀನು ಇರಬೇಕು ಅಂತ ಹೇಳಿ ಏನಂತ ಹೇಳ್ತಾರೆ ನೋಡೋಣ ಬನ್ನಿ. ನೆರಳ ನಿನಿತನು ಕೊಡುವ ಅಂದರೆ ಏನಿತು ಅಂದರೆ ಸ್ವಲ್ಪ ಒಂದು ಸ್ವಲ್ಪ ನೆರಳನ್ನು ಕೊಡತ್ತೆ ಮರ. ನೀವಿವಾಗ ಬಿಸಿಲಾಗಲಿ ಮಳೆ ಆಗಲಿ ಅದ್ರ ಕೆಳಗಡೆ ಹೋಗಿ ನಿಂತುಕೊಂಡ್ರೆ ಅದು ನಿಮಗೆ ಒಂದು ಆಶ್ರಯ ಕೊಡುತ್ತೆ ಅಲ್ವಾ. ಹಾಗೆ ದಣಿವ ನಿನಿತನು ಕಳುವ, ಮಟ್ಮಟ ಮಧ್ಯಾಹ್ನ ಬಿಸಿಲಲ್ಲಿ ನೀವು ಮರದ ಕೆಳಗಡೆ ಹೋಗಿ ನಿಂತ್ಕೊಂಡ್ರೆ ಅದು ನಿಮ್ಮ ದಣಿವನ್ನು, ನಿಮ್ಮ ಒಂದು ಆಯಾಸವನ್ನು ಪರಿಹಾರ ಮಾಡಿಸುತ್ತಲ್ವ. ಆ ಥರ ತಿರೆಯ ಪಯಣದ ಹೊರೆಯ ನಿನಿತು ಸುಳಿವೆನೆಪ ಅಂದರೆ ತಿರೆ ಅಂದರೆ ಭೂಮಿ, ಈ ಭೂಮಿ ಮೇಲಿನ ಒಂದು ಪ್ರಯಾಣವನ್ನು ಆ ಭಾರ ಏನಿದೆಯೋ ಅದನ್ನು, ಹೊರೆ ಅಂದರೆ ಭಾರ, ಅದನ್ನು ಹೇಗೆ ಮರ ಕಮ್ಮಿ ಮಾಡುತ್ತೋ ಅದೇ ಥರ ಮನುಷ್ಯ ನೀನು ತರುವಾಗಿ ಅಂದರೆ ಆ ಮರದ ತರಹ ನೀನು ಮನೆಯೊಳಗೋ ಹೊರಗೋ ನೀನು ಬೆಳೆಯುತ್ತೀರೇ. ಅಂದರೆ ನೀನು ಮನೆ ಒಳಕ್ಕೆ ಅಥವಾ ನೀನು ಹೊರಗಡೆ ನೀನು ಕೆಲಸ ಮಾಡೋ ಕಡೆನೋ ಅಥವಾ ನೀನು ಹೊರಗಡೆ ಜನರ ಜೊತೆ ಒಡನಾಟದಲ್ಲಿ ಇದ್ದಾಗ ಯಾವ ತರಹ ಇರಬೇಕಂತೆ, ಆ ಮರದ ತರಹ ಆಶ್ರಯವನ್ನು ಕೊಟ್ಟುಕೊಂಡು ಇದ್ದಾಗ ಅದೇ ಒಂದು ಪರಮಧರ್ಮವದೆಲ್ಲವೋ, ಅದೇ ಒಂದು ಪರಮಧರ್ಮ. ಧರ್ಮ ಅಂದರೆ ಇಲ್ಲಿ ಯಾವ ಮತದ ಬಗ್ಗೆ ಮಾತಾಡ್ತಾ ಇಲ್ಲ, ಅದು ನಾವು ಒಂದು ಇರಬೇಕಾದ ರೀತಿ, the code of conduct ಅಂತ ಏನು ಹೇಳ್ತೀವೋ ಅದು ಹೇಗಿರ್ಬೇಕಂತೆ ಮನುಷ್ಯಂದು ಒಂದು ಮರದ ತರಹ ಆಶ್ರಯವನ್ನು ಕೊಟ್ಟುಕೊಂಡು ಅದು ಏನೂ ಪ್ರತಿಫಲ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅಲ್ವಾ. ಈಗ ಮರ ಹೇಳತ್ತಾ ನನಗೆ ನೀ ಇದು ಮಾಡಿದ್ರೇ, ನೀನು ಏನಾದರೂ ಕೊಟ್ಟರೆ ನಾನು ನಿನಗೆ ಆಶ್ರಯ ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ ಅಂತ ಇಲ್ಲ ತಾನೆ. ಅದು ಬಂದವರಿಗೆಲ್ಲ, ಅದು ಸಿರಿವಂತರಾಗಿರಬಹುದು, ಬಡವಂತರಾಗಿರಬಹುದು, ಯಾರೋ ಏನೂ ಯೋಚನೆ ಮಾಡದೆ ಆ ಮರ ಹೇಗೆ ಎಲ್ಲರಿಗೂ ಒಂದು ಆಶ್ರಯ ಕೊಡುತ್ತೋ ಆ ಥರ ಮನುಜ ನೀನು ಎಲ್ಲರೊಂದಿಗೂ ಮನೆ ಒಳಗೆ ಮನೆ ಹೊರಗೆ ಆ ಥರ ಇದ್ದರೆ ಅದೇ ಒಂದು ಪರಮಧರ್ಮ ಅಂತ ಹೇಳ್ತಾರೆ. ಎಷ್ಟು ಒಂದು ಮನ ದಟ್ಟುವಂತೆ ಇದು ಅನ್ಸತ್ತಲ್ವ. ಈಗಿನ ಪ್ರಪಂಚ ಹೇಗಿದೆ ಅಂತಂದರೆ ಸ್ವಾರ್ಥದ ಒಂದು ಪ್ರಪಂಚ ಆಗೋಗಿದೆ ಅಲ್ವಾ? ನಮಗೆ ಇನ್ನೊಬ್ಬರಿಂದ ಏನಾದರೂ ಪ್ರಯೋಜನ ಆಗ್ತಾ ಇದ್ದರೆ ಮಾತ್ರ ನಾವು ಅವ್ರಗಳ ಜೊತೆ ಸಂಬಂಧಗಳನ್ನು ಇಟ್ಕೊಳ್ಳೋಣ, ಅವ್ರ ಜೊತೆ ಒಡನಾಡೋಣ. ಅವರಿಂದ ಏನೂ ಕೆಲಸ ಇಲ್ಲ ಅಂದರೆ ಅವ್ರ ಜೊತೆ ನಮಗೆ ಸಂಬಂಧ ಬೇಡ ಅನ್ನೋ ಮಟ್ಟಿಗೆ ಇಂದಿನ ಪ್ರಪಂಚದಲ್ಲಿ ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ ಅಲ್ವಾ? ಹಾಗೆ ಇದು ಅವ್ರು ಬರ್ದಿರೋ ಕಾಲದಲ್ಲೇ ಆವಾಗಲೂ ಹಾಗೆ ಇತ್ತು. ಅಂದರೆ ಕಾಲ ಬದಲಾವಣೆ ಆಗ್ತಾ ಇದ್ರೆ ಅದು ಆಗಿನ ಕಾಲದಲ್ಲಿ ಇತ್ತು, ಅದಕ್ಕಿಂತ ಈಗ ಇನ್ನೂ ಜಾಸ್ತಿ ಆಗಿದೆ ಅನ್ನುತ್ತ ನಮಗನ್ಸತ್ತೆ ನೋಡಿದಾಗ. ಸೊ ಹಾಗೆ ನಾವು ಸ್ವಾರ್ಥಿಗಳಾಗದೆ ಜೀವನದಲ್ಲಿ ಯಾರು ನಮ್ಮ ಆಶ್ರಯಕ್ಕೆ ಬರ್ತಾರೋ ಆ ಮರದ ತರಹ ಏನೂ ಅವರಿಂದ ಎಕ್ಸ್ಪೆಕ್ಟ್ ಮಾಡದೆ ನಮಗೆ ಏನಾಗತ್ತೋ ಅದು ಒಂದು ಸಹಾಯ ಮಾಡಿಕೊಂಡು ಆಶ್ರಯ ಕೊಟ್ಟು ಇರಬೇಕು ಅನ್ನೋ ಒಂದು ಸುಂದರವಾದ ಮೆಸೇಜನ್ನು ಈ ಪದ್ಯದ ಮೂಲಕ ತಿಳಿಸ್ತಾ ಇದ್ದಾರೆ. ಧನ್ಯವಾದಗಳು.